ಹಾಯ್ ಎವ್ರಿವನ್, ಎಲ್ಲರಿಗೂ ನಮಸ್ಕಾರ. Kannada Jnana Bhandara YouTube ಚಾನಲ್ಗೆ ನಿಮಗೆ ಸ್ವಾಗತ. ನಾನು ನಿಮ್ಮ ವೇಣುಗೋಪಾಲ್. ಹೋಪ್ಫುಲಿ ಈ ವಿಡಿಯೋ ನೋಡ್ತಿರೋ ನೀವು S S L C ಎಕ್ಸಾಮ್ನ complete ಮಾಡಿದ್ದೀರಾ ಅಂತ ಅನ್ಕೋತೀನಿ. ರೀಸೆಂಟಾಗಿ ಲಾಸ್ಟ್ ವೀಕ್ ತಾನೇ S S L C exam complete ಆಯಿತು. ಅಟ್ the same time ನಿಮ್ಮಲ್ಲಿ ಕೆಲವೊಬ್ಬರು ಈ S S L C exam ಬರೆದಿರುವಂಥ ಸ್ಟೂಡೆಂಟ್ಸ್ನ parents ಕೂಡ ಆಗಿರ್ಬೋದು. ಇವತ್ತಿನ ಈ ಸಂಚಿಕೆಯಲ್ಲಿ ನಾವು ಪಿ ಯು ಸಿ ಕೋರ್ಸ್ ಬಗ್ಗೆ ಸಂಪೂರ್ಣ ಮಾಹಿತಿನ ತಿಳ್ಕೊಳ್ಳೋಣ. ಅಂದರೆ we will see complete information about P U C course. Specifically ಈ ವಿಡಿಯೋದಲ್ಲಿ ನಾವು Science Stream ಬಗ್ಗೆ ಕಾನ್ಸಂಟ್ರೇಟ್ ಮಾಡೋಣ. ನೆಕ್ಸ್ಟ್ ವಿಡಿಯೋಸಲ್ಲಿ ಕಾಮರ್ಸ್ ಮತ್ತು ಆರ್ಟ್ಸ್ ಸ್ಟ್ರೀಮ್ ಬಗ್ಗೆ ಫೋಕಸ್ ಮಾಡೋಣ. ಓಕೆ, ಸೊ ಬನ್ನಿ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋ ಶುರು ಮಾಡೋಣ. So most of you guys ಈ S S L C exam ಬರೆದು ನಿರಾಳವಾಗಿದ್ದೀರಾ, ಅಂದರೆ ಫ್ರೀ ಆಗಿದ್ದೀರಾ. ಅಟ್ the same time ನಿಮ್ಮ ಮನಸ್ಸಲ್ಲಿ ಇನ್ನೊಂದು ಇಂಪಾರ್ಟೆಂಟ್ ಕಾನ್ಸೆಪ್ಟ್ ಅಥವಾ ಕ್ವಶನ್ಸ್ ಕಾಡ್ತಾ ಇದೆ, ನಾನು ಯಾವ ಪಿ ಯು ಸಿ ಕೋರ್ಸ್ನ ಜಾಯ್ನ್ ಆಗಬೇಕು? Majority of you people will get into P U C, correct ಅಲ್ವಾ? ಪಿ ಯು ಸಿಲಿ ಡಿಫ್ರೆಂಟ್ ಸ್ಟ್ರೀಮ್ ಇದೆ, ಆರ್ಟ್ಸ್, ಕಾಮರ್ಸ್ ಮತ್ತು ಸೈನ್ಸ್. ಸೊ ಇವತ್ತಿನ ಈ ಸಂಚಿಕೆಯಲ್ಲಿ ನಾವು Science Stream ಬಗ್ಗೆ ಕಾನ್ಸಂಟ್ರೇಟ್ ಮಾಡೋಣ. So available paths after S S L C. ನಿಮ್ಮ S S L C complete ಆದಮೇಲೆ ನಿಮ್ಮ ಮುಂದೆ ಯಾವುದೆಲ್ಲ ಪಾತ್ಸ್ ಅವೈಲಬಲ್ ಇರುತ್ತೆ ಅಂತ ನೋಡೋದಾದರೆ, S S L C complete ಆದಮೇಲೆ ನೀವು ಪಿ ಯು ಸಿ ಜಾಯ್ನ್ ಆಗ್ಬೋದು. This will be offered by state P U department, pre university department ಅಂತ ಕೂಡ ಕರೀತಾರೆ. ಅದೇ ರೀತಿ ನೀವೇನಾದ್ರೂ ಟೆಕ್ನಿಕಲ್ ಕೋರ್ಸಿಗೆ ಜಾಯ್ನ್ ಆಗಬೇಕು ಅಂದರೆ ಡೈರೆಕ್ಟಾಗಿ ನೀವು ಡಿಪ್ಲೊಮೊ ಕೂಡ ಜಾಯ್ನ್ ಆಗ್ಬೋದು. ನಿಮ್ಗೆ ಆಲ್ರೆಡಿ ಗೊತ್ತಿದೆ, ಡಿಪ್ಲೊಮೊ ತ್ರೀ ಇಯರ್ಸ್ ಕೋರ್ಸ್ ಆಗಿರುತ್ತೆ, P U C two years course ಆಗಿರುತ್ತೆ, ಕರೆಕ್ಟ್ ಅಲ್ವಾ? ಈ Science Stream ಲ್ಲಿ ಪಿ ಯು ಸಿಲಿ ಹೋಗ್ಬೋದು ಅಥವಾ ಡಿಪ್ಲೊಮೊ ಜಾಯ್ನ್ ಆಗ್ಬೋದು. ಡಿಪ್ಲೊಮೊ ನಿಮಗೆಲ್ಲ ಗೊತ್ತಿರೋ ಹಾಗೆ ಇದು ಒಂದು ಟೆಕ್ನಿಕಲ್ ಕೋರ್ಸು. ಡಿಪ್ಲೊಮೊ ಕಂಪ್ಲೀಟ್ ಆದಮೇಲೆ ನೀವು ಬಿ ಟೆಕ್ ಅಥವಾ ಬಿ ಇ ಇಂಜಿನಿಯರಿಂಗ್ ಮಾಡ್ಬೋದು. ಸೊ ಪಿ ಯು ಸಿ ಆದಮೇಲೂ ಕೂಡ ನೀವು ವೇರಿಯಸ್ ಡಿಫ್ರೆಂಟ್ ಕೋರ್ಸಸ್ಗೆ, ಡಿಗ್ರಿ ಕೋರ್ಸಸ್ಗೆ ಹೋಗ್ಬೋದು. ಈ ಪಿ ಯು ಸಿಲಿ ನೋಡೋದಾದರೆ main important streams sub streams ಅಂತ ಕರಿತೀವಿ, ಪಿ ಸಿ ಎಮ್ ಬಿ ಅಂತ ಕರಿತೀವಿ, ಫಿಸಿಕ್ಸ್, ಕೆಮಿಸ್ಟ್ರಿ, ಮ್ಯಾಥಮೆಟಿಕ್ಸ್, ಬಯಾಲಜಿ ಬರುತ್ತೆ. ಅದೇ ರೀತಿ P C M C S ಅಂತ ಕರಿತೀವಿ, physics, chemistry, mathematics and computer science ಬರುತ್ತೆ. ಅದೇ ರೀತಿ physics, chemistry, mathematics and electronics, P C M B, P C M C S and P C M E, ಈ ಮೂರು ಇಂಪಾರ್ಟೆಂಟ್ ಸಬ್ ಸ್ಟ್ರೀಮ್ ಬರುತ್ತೆ ಪಿ ಯು ಸಿಲಿ Science Stream ಲ್ಲಿ. ಅದೇ ರೀತಿ ಹೋಮ್ ಸೈನ್ಸ್ ಕೂಡ ಬರುತ್ತೆ, ವೇರಿಯಸ್ ನ್ಯೂ Science Streams ಕೂಡ ಆ್ಯಡ್ ಆಗಿದೆ. Okay, so majority of the ಸ್ಟ್ರೀಮ್ಸ್ನ ನಾನು ಇಲ್ಲಿ ಕವರ್ ಮಾಡ್ತಾ ಇದ್ದೀನಿ. ಸೊ ಫಾರ್ ಎಕ್ಸಾಂಪಲ್, ನೀವೇನಾದ್ರೂ ಪಿ ಸಿ ಎಮ್ ಬಿ ತಗೊಂಡ್ರೆ ನಿಮ್ಮ ಫ್ಯೂಚರಲ್ಲಿ ಯಾವ್ಯಾವ ಪಾಸಿಬಲ್ ಆಪ್ಷನ್ಸ್ ಇರುತ್ತೆ ಅಂತ ನೋಡೋದಾದರೆ, P U C P U ಸಿಲಿ ನೀವು ಪಿ ಸಿ ಎಮ್ ಬಿ ತಗೋತೀರಾ. ಪಿ ಸಿ ಎಮ್ ಬಿ ಅಂದರೆ ಫಿಸಿಕ್ಸ್, ಕೆಮಿಸ್ಟ್ರಿ, ಮ್ಯಾಥಮೆಟಿಕ್ಸ್, ಬಯಾಲಜಿ ಜೊತೆಗೆ ಎರಡು ಲ್ಯಾಂಗ್ವೇಜ್ ಸಬ್ಜೆಕ್ಟ್ಸ್ ಇರುತ್ತೆ, ಇಂಗ್ಲೀಷ್, ಕನ್ನಡ ಅಥವಾ ಇಂಗ್ಲೀಷ್, ಸ್ಯಾನ್ಸ್ಕ್ರಿಟ್, ಆ ರೀತಿ ನೀವು ತಗೋಬೋದು. ಪಿ ಸಿ ಎಮ್ ಬಿನ ಯಾರು ತಗೋಬೇಕು ಅಂದರೆ, ನಿಮಗೇನಾದ್ರೂ ಡಾಕ್ಟರ್ ಆಗಬೇಕು ಅಂತ ಆಸಕ್ತಿ ಇದ್ದರೆ, ಅಂದರೆ M B B S course, ನಿಮ್ಮ ಡಿಗ್ರಿಲಿ ನೀವು ಎಮ್ ಬಿ ಬಿ ಎಸ್ನ ಜಾಯ್ನ್ ಆಗ್ತೀನಿ ಅಥವಾ ಮೆಡಿಕಲ್ ಫೀಲ್ಡ್ಗೆ ಹೋಗ್ತೀನಿ ಅಥವಾ ಬಿ ಡಿ ಎಮ್ ಎಸ್ ಅಥವಾ ಡೆಂಟಲ್ಗೆ ಹೋಗ್ತೀನಿ ಅಂದರೆ ನೀವು ಈ ಪಿ ಸಿ ಎಮ್ ಬಿ ತೊಗೊಳ್ಳೇಬೇಕಾಗತ್ತೆ. Because biology fundamentals ನಿಮಗೆ ಗೊತ್ತಾಗಬೇಕು, ಗೊತ್ತಿದ್ದರೆ ಮಾತ್ರ ನೀವು ಎಮ್ ಬಿ ಬಿ ಎಸ್ ಮಾಡ್ಬೋದು. Okay, P C M B ತಗೊಂಡ್ರೆ ನೀವು ಎಮ್ ಬಿ ಬಿ ಎಸ್ ಅಥವಾ ಮೆಡಿಕಲ್ ಫೀಲ್ಡ್ ಅಥವಾ ಡೆಂಟಲ್ ಫೀಲ್ಡ್ಗೆ ಹೋಗ್ಬೋದು. ಅದೇ ರೀತಿ ಪಿ ಸಿ ಎಮ್ ಸಬ್ಜೆಕ್ಟ್ಸ್ ಏನಿದೆಯಲ್ಲ, ಫಿಸಿಕ್ಸ್, ಕೆಮಿಸ್ಟ್ರಿ, ಮ್ಯಾಥಮೆಟಿಕ್ಸು, ಈ ಮೂರೂ fundamentals for your engineering course. So ಹಾಗಾಗಿ ನೀವು ಇಂಜಿನಿಯರಿಂಗ್ ಕೂಡ ಜಾಯ್ನ್ ಆಗ್ಬೋದು. ಇಂಜಿನಿಯರಿಂಗಲ್ಲಿ ವೇರಿಯಸ್ ಸಬ್ ಬ್ರಾಂಚಸ್ ಬರುತ್ತೆ. As of now no need to worry. ನೀವೇನಾದ್ರೂ ಇಂಜಿನಿಯರಿಂಗ್ ಜಾಯ್ನ್ ಆಗಬೇಕು ಅಂದರೆ ಪಿ ಸಿ ಎಮ್ ಬಿ ತಗೋಬೋದು. ಪಿ ಸಿ ಎಮ್ ಬಿ ತೊಗೊಳೋದ್ರಿಂದ ನಿಮಗೆ ಇಂಜಿನಿಯರಿಂಗ್ ಜೊತೆಗೆ ಮೆಡಿಕಲ್ ಫೀಲ್ಡಿಗೆ ಹೋಗುವಂಥ ಒಂದು ಆಪರ್ಚುನಿಟಿ ಸಿಗುತ್ತೆ. ಫಾರ್ ಎಕ್ಸಾಂಪಲ್, ನೀವೇನಾದ್ರೂ ನರ್ಸಿಂಗ್ ಮಾಡೋದಿರ್ಬೋದು ಬಿ ಎಸ್ ಸಿಲಿ, ಆ ರೀತಿ ಎಲ್ಲ ಮಾಡೋದಿದ್ರೆ ನೀವು ಈಸಿಯಾಗಿ ಹೋಗ್ಬೋದು. ಅದೇ ರೀತಿ ನೀವು B S C bachelor of science course ಕೂಡ ಜಾಯ್ನ್ ಆಗ್ಬೋದು. Okay, M B B S ಆದಮೇಲೆ ನೀವು ಡೈರೆಕ್ಟಾಗಿ ಜಾಬ್ಸಿಗೆ ಹೋಗ್ಬೋದು, ಪ್ರೈವೇಟ್ ಅಥವಾ ಗೌರ್ಮೆಂಟ್ ಜಾಬ್ಸ್ಗೆ, ಅಥವಾ ಪೋಸ್ಟ್ ಗ್ರ್ಯಾಜುಯೇಷನ್ ಕೂಡ ಮಾಡ್ಬೋದು. ಅದೇ ರೀತಿ ಇಂಜಿನಿಯರಿಂಗ್ ಆದಮೇಲೆ ನಾವು ಜಾಬ್ಸ್ಗೆ ಹೋಗ್ಬೋದು ಅಥವಾ ಎಮ್ ಟೆಕ್ ಎಕ್ಸಾಮ್ನ ಬರೆದು ನಾವು ಮಾಸ್ಟರ್ಸ್ನ ಕಂಪ್ಲೀಟ್ ಮಾಡಿ ಅದಾದಮೇಲೆ ಜಾಬ್ಗೆ ಹೋಗ್ಬೋದು. ಅದೇ ರೀತಿ ಬಿ ಎಸ್ ಸಿ ಕಂಪ್ಲೀಟ್ ಆದಮೇಲೆ ನೀವು ಎಮ್ ಎಸ್ ಸಿ ಮಾಡ್ಬೋದು, ಮಾಸ್ಟರ್ ಆಫ್ ಸೈನ್ಸ್. ಅದೇ ರೀತಿ ಜಾಬ್ಸ್ ಕೂಡ ಹೋಗ್ಬೋದು, depends on your situation during that period. Okay, so P C M B ಮಾಡೋದ್ರಿಂದ ನೀವು ಇಂಜಿನಿಯರಿಂಗಿಗೆ ಹೋಗ್ಬೋದು, ಡಿಗ್ರಿ ಬಿ ಎಸ್ ಸಿ ಡಿಗ್ರಿಗೆ ಹೋಗ್ಬೋದು, ಎಮ್ ಬಿ ಬಿ ಎಸ್ ಸಿಗೆ ಹೋಗ್ಬೋದು. ಓಕೆ, ಅಥವಾ ಮೆಡಿಕಲ್ ಫೀಲ್ಡಿಗೆ. ಅದೇ ರೀತಿ P C M C S ಅಥವಾ ಪಿ ಸಿ ಎಮ್ ಇ ಸ್ಟ್ರೀಮ್ಗೆ ಏನಾದ್ರೂ ನೀವು ಜಾಯ್ನ್ ಆದರೆ ಏನೆಲ್ಲ ಆಪ್ಷನ್ಸ್ ಇದೆ ಅಂತ ನೋಡೋದಾದರೆ, ಪಿ ಯು ಸಿಲಿ ನೀವು P C M C S R ಮಾಡಿ ಕಂಪ್ಯೂಟರ್ ಸೈನ್ಸ್ ಅಂತ ಬರುತ್ತೆ, ಬಯಾಲಜಿ ಬದಲು ಇಲ್ಲಿ ಇಲ್ಲಿ ಎಲೆಕ್ಟ್ರಾನಿಕ್ಸ್ ಅಂತ ಬರುತ್ತೆ. ನೀವೇನಾದ್ರೂ ನಿಮ್ಮ ಮೈಂಡಲ್ಲಿ ತರೋವಾಗಿ ಫಿಕ್ಸ್ ಆಗಿದ್ದೀರಾ, ನಾನು ಮೆಡಿಕಲ್ ಫೀಲ್ಡಿಗೆ ಹೋಗೋದೇ ಇಲ್ಲ, ನಾನು ಹೋಗೋದೇ ಇಂಜಿನಿಯರಿಂಗು ಅಂತ ಏನಾದ್ರು ನೀವು ಡಿಸೈಡ್ ಆಗಿದ್ದರೆ, ನಿಮಗೆ ಬಯಾಲಜಿ ಬದಲು ನೀವು ಫಿಸಿಕ್ಸು, ಕೆಮಿಸ್ಟ್ರಿ, ಮ್ಯಾಥಮೆಟಿಕ್ಸು ಕಾಮನ್ ಇರುತ್ತೆ, ಜೊತೆಗೆ ಟೂ ಲ್ಯಾಂಗ್ವೇಜ್ ಸಬ್ಜೆಕ್ಟ್ಸ್ ಇರುತ್ತೆ, ಅದ್ರ ಜೊತೆಗೆ ಕಂಪ್ಯೂಟರ್ ಸೈನ್ಸ್ ಒಂದು ಸಬ್ಜೆಕ್ಟ್ಸ್ ಇರುತ್ತೆ ಬಯಾಲಜಿ ಬದಲು. ಅದೇ ರೀತಿ ನೀವು ಎಲೆಕ್ಟ್ರಾನಿಕ್ಸ್ ಸ್ಟ್ರೀಮ್ಸ್ ಅಂದರೆ ಈ ಎಲೆಕ್ಟ್ರಾನಿಕ್ಸ್ ನಿಮಗೆ ಸಪ್ರೇಟಾಗಿ ಬರುತ್ತೆ. ಓಕೆ, ಇದನ್ನು ತಗೊಂಡ್ರೆ ನೀವು ಮೆಡಿಕಲ್ಗೆ ಹೋಗೋದಕ್ಕಾಗೋದಿಲ್ಲ, you can get into the engineering streams ಅಥವಾ ಬಿ ಎಸ್ ಸಿಗೆ ಹೋಗ್ಬೋದು. ಇಂಜಿನಿಯರಿಂಗ್ ಆದಮೇಲೆ ನೀವು ಜಾಬ್ ಮಾಡ್ಬೋದು ಅಥವಾ ಎಮ್ ಟೆಕ್ ಮಾಡ್ಬೋದು. ಅದೇ ರೀತಿ ಬಿ ಎಸ್ ಸಿ ಆದಮೇಲೆ ನೀವು ಜಾಬ್ ಮಾಡ್ಬೋದು ಅಥವಾ ಎಮ್ ಟೆಕ್ ಮಾಡ್ಬೋದು. ಬಿ ಎಸ್ ಸಿಲಿ ನೀವು B S C computer science ಮಾಡ್ಬೋದು ಇಲ್ಲಿ. ಅದೇ ರೀತಿ ಇಲ್ಲಿ ಬಿ ಎಸ್ ಸಿಲಿ B S C in electronics ಮಾಡ್ಬೋದು. But P C M B ತೊಗೊಂಡ್ರೆ ನಿಮ್ಗೇನು ಅಡ್ವಾಂಟೇಜ್ ಅಂದರೆ ನೀವು ಮೆಡಿಕಲ್ ಫೀಲ್ಡ್ ಕೂಡ ಹೋಗ್ಬೋದು. ಬಟ್ ನಿಮಗೆ ಇವಾಗಲೇ ನೀವು ಯಾವುದು ಅಂತ ಡಿಸೈಡ್ ಮಾಡಿಲ್ಲ, ನಾನು ಮೆಡಿಕಲ್ ಫೀಲ್ಡ್ಗೆ ಹೋಗ್ತೀನೋ ಇಲ್ಲ ಇಂಜಿನಿಯರಿಂಗ್ ಫೀಲ್ಡಿಗೆ ಹೋಗ್ತೀನೋ ರಿಸರ್ಚ್ ಫೀಲ್ಡಿಗೆ ಹೋಗ್ತೀನೋ ಅಂದರೆ P C M B is a best best option. ಅದೇ ರೀತಿ ನೀವೇನಾರು ನಾನು ಇನ್ ಮೆಡಿಕಲ್ ಮಾಡೋದೇ ಇಲ್ಲಪ್ಪ ಅಂತ ಡಿಸೈಡ್ ಮಾಡಿದರೆ ನೀವು ಪಿ ಸಿ ಎಮ್ ಬಿ ತಗೊಳ್ಳಿ, ತಪ್ಪೇನಿಲ್ಲ. ಅದೇ ರೀತಿ P C M C S ತಗೋಬೋದು ಅಥವಾ ಪಿ ಸಿ ಎಮ್ ಇ ತಗೋಬೋದು. ಓಕೆ, ಸೊ ಅದೇ ರೀತಿ ಈ ಡಿಪ್ಲೊಮಾ ಪಾತ್ ನೋಡೋದಾದರೆ ನೀವು ನಿಮ್ಮ ಎಸ್ ಎಸ್ ಎಲ್ ಸಿ ಅಥವಾ tenth ಎಕ್ಸಾಮ್ ಕಂಪ್ಲೀಟ್ ಆದಮೇಲೆ ನೀವು ಡಿಪ್ಲೊಮಾ ಕೋರ್ಸ್ ಕೂಡ ಜಾಯ್ನ್ ಆಗ್ಬೋದು. ಡಿಪ್ಲೊಮೊ ಕೂಡ ಒಂದು ಟೆಕ್ನಿಕಲ್ ಕೋರ್ಸ್ ಆಗಿರುತ್ತೆ. Diploma in electronics, mechanical, ಸಿವಿಲ್ ಇಂಜಿನಿಯರಿಂಗು, ಕಂಪ್ಯೂಟರ್ ಸೈನ್ಸ್ ಮಾಡ್ಬೋದು. ಬಟ್ ಈ ಡಿಪ್ಲೊಮೊ ಏನಿದೆಯಲ್ಲ, ಇದು ತ್ರೀ ಇಯರ್ಸ್ ಕೋರ್ಸ್ ಇರುತ್ತೆ. ಇಂಜಿನಿಯರಿಂಗು ಡಿಪ್ಲೊಮೊ ಕಂಪ್ಲೀಟ್ ಆದಮೇಲೆ ಇಂಜಿನಿಯರಿಂಗಿಗೆ ನೀವು ಜಾಯ್ನ್ ಆಗ್ತೀರಾ ಅಂದರೆ ಡೈರೆಕ್ಟಾಗಿ ಸೆಕೆಂಡ್ ಇಯರ್ಗೆ ಹೋಗ್ತೀರಾ. ಸೊ ಡಿಪ್ಲೊಮೊ ತ್ರೀ ಇಯರ್ಸ್ ಇರುತ್ತೆ, ಇಂಜಿನಿಯರಿಂಗ್ ತ್ರೀ ಇಯರ್ಸ್ ಇರುತ್ತೆ. ಓಕೆ, ಅದೇ ರೀತಿ ಡಿಪ್ಲೊಮೊ ಕಂಪ್ಲೀಟ್ಸ್ ಆದಮೇಲೆ ನೀವು ಡೈರೆಕ್ಟಾಗಿ ಜಾಬ್ ಕೂಡ ಜಾಯಿನ್ ಆಗ್ಬೋದು. ಓಕೆ, ಸೊ ನಿಮಗೇನಾದ್ರೂ ನೀವು ಡಿಪ್ಲೊಮೊ ಮಾಡಿ ನಾನು ಡೈರೆಕ್ಟಾಗಿ ಕೆಲಸಕ್ಕೆ ಹೋಗ್ತೀನಿ ಅಥವಾ ಇಂಜಿನಿಯರಿಂಗ್ ಜಾಯ್ನ್ ಆಗ್ತೀನಿ ಅಂದರೆ ಇದು ಒಂದು ಒಳ್ಳೆ opportunity. Okay, so which college to join and where to join? Okay, so ಎಲ್ಲ ಪೇರೆಂಟ್ಸ್ಗೆ, ಎಲ್ಲ ಸ್ಟೂಡೆಂಟ್ಸ್ಗೆ ಇದೊಂದು ತಲೆಯಲ್ಲಿ ಗೊಂದಲ ಇದ್ದೇ ಇರುತ್ತೆ, ನಾನು ಯಾವ ಕಾಲೇಜಿಗೆ ಸೇರ್ಕೋಬೇಕು, ಯಾವ ಊರಲ್ಲಿ ಸೇರ್ಕೋಬೇಕು ಅಂತ. It depends on your individual preference. ಓಕೆನಾ? ನೀವೇನಾದ್ರೂ ಬೆಂಗಳೂರು ಅಥವಾ ಮೈಸೂರು ಅಥವಾ ಮಂಗಳೂರು ಆ ಥರ ದೊಡ್ಡ ಊರುಗಳಲ್ಲಿ ಅಥವಾ ತಾಲೂಕು ಲೆವೆಲ್ ಹೆಡ್ ಕ್ವಾರ್ಟರ್ಸಲ್ಲಿದ್ದರೆ, ಅಂದರೆ ಒಂದು ಜಿಲ್ಲೆಯ ತಾಲೂಕು ಲೆವೆಲಲ್ಲಿದ್ದರೆ ಫಾರ್ ಶೂರ್ ನಿಮಗೆ ತುಂಬ ಆಪರ್ಚುನಿಟೀಸ್ ಇರುತ್ತೆ, ತುಂಬ ಕಾಲೇಜ್ ಆಪ್ಷನ್ಸ್ ಇರುತ್ತೆ. ಓಕೆನಾ? ನನ್ನ ರೆಕಮೆಂಡೇಷನ್ ಏನಂದರೆ, ನಿಮಗೆ ನಿಮ್ಮ ಊರು ಯಾವುದಿರುತ್ತಲ್ಲ ಆ ಊರಲ್ಲಿ ಇರೋವಂಥ ಕಾಲೇಜಲ್ಲಿ ಒಳ್ಳೆ ಕಾಲೇಜು ಟ್ರೈ ಮಾಡಿ, ಆ ಕಾಲೇಜ್ ಸಿಕ್ಕಿದ್ರೆ ಓಕೆ. ಫಾರ್ ಎಕ್ಸಾಂಪಲ್, ಆ college due limited number of seats ಏನಾರು ತಗೋತಿದ್ದಾರೆ ಅಂದರೆ ಆವರೇಜ್ ಕಾಲೇಜಸ್ ಬರುತ್ತಲ್ಲ, ಆ ಕಾಲೇಜ್ ಜಾಯ್ನ್ ಆಗಿ. Because ನೀವು ಯಾವುದೇ ಕಾಲೇಜ್ ಜಾಯ್ನ್ ಆದ್ರೂ ಕೂಡ ಅಲ್ಟಿಮೇಟ್ಲಿ ನಿಮ್ಮ ಔಟ್ಕಮ್ ಏನಿರುತ್ತಲ್ಲ ಅದು ನಿಮ್ಮ ಇಂಡಿವಿಜುವಲ್ ಪರ್ಫಾರ್ಮೆನ್ಸ್ ಮೇಲಿರುತ್ತೆ. ಓಕೆನಾ? ಸೊ ನಾನು ಟಾಪ್ ಕಾಲೇಜ್ ಜಾಯ್ನ್ ಆದೆ, ಬಟ್ ಆ್ಯಸ್ ಎನ್ ಸ್ಟೂಡೆಂಟು ನಾನು ಎಫರ್ಟ್ ಆಗ್ತಿಲ್ಲ ಅಂದರೆ ಆಬ್ವಿಯಸ್ಲಿ ನನ್ನ ಪರ್ಸೆಂಟೇಜ್ ಕಡಿಮೆ ಬಂದೇ ಬರುತ್ತೆ. ಅದೇ ರೀತಿ ನೀವು ಅವರೇಜ್ ಕಾಲೇಜ್ ಜಾಯ್ನ್ ಆಗಿಬಿಟ್ಟು ಒಳ್ಳೆ ಟ್ಯೂಷನ್ಸ್ ತೊಗೊಂಡು ಕೂಡ ನೀವು ಒಳ್ಳೆ ಮಾರ್ಕ್ಸ್ ತೆಗಿಬೋದು. ಸೊ ನಿಮಗೆಲ್ಲ ಗೊತ್ತಿರೋ ಹಾಗೆ ನೂರು ಜನ ಸ್ಟೂಡೆಂಟ್ಸ್ ತೊಗೊಂಡ್ರೆ more than ninety eight percent of the students will join one or the other training institute. ಓಕೆನಾ? ಕಾಲೇಜಲ್ಲಿ ಏನು ಪಾಠ ಮಾಡ್ತಾರಲ್ಲ ಅಥವಾ ಲೆಸನ್ಸ್ನ ಟೀಚ್ ಮಾಡ್ತಾರಲ್ಲ ಅದ್ರ ಮೇಲೆ ನೀವು ಡಿಪೆಂಡ್ ಆಗಲ್ಲ. ಸೊ ಹಾಗಾಗಿ ನೀವು ಅವರೇಜ್ ಕಾಲೇಜನ್ನ ಜಾಯ್ನ್ ಆಗಿ ಪರವಾಗಿಲ್ಲ, ಟ್ಯೂಷನ್ಸ್ಗೆ ಜಾಯ್ನ್ ಆಗಿ, so it will be more than enough. ನೀವೇನಾದ್ರೂ ತಾಲೂಕು ಹೆಡ್ ಕ್ವಾರ್ಟರ್ಸ್ ಅಥವಾ ಜಿಲ್ಲಾ ಹೆಡ್ ಕ್ವಾರ್ಟರ್ಸಲ್ಲಿದ್ದರೆ, ಅಂದರೆ ತಾಲೂಕು ಲೆವೆಲಲ್ಲಿ ಅಥವಾ ಡಿಸ್ಟಿಕ್ ಲೆವೆಲಲ್ಲಿದ್ದರೆ ನೀವು ಈಸಿಯಾಗಿ ಯಾವುದೇ ಒಂದು ಗೌರ್ಮೆಂಟ್ ಸ್ಕೂಲ್ ಅಥವಾ ಕಾಲೇಜ್ನ ಜಾಯ್ನ್ ಆಗ್ಬೋದು. Because government ಕಾಲೇಜಲ್ಲಿ ಫೀಸು ತುಂಬ ಕಡಿಮೆ ಇರುತ್ತೆ. ಸೊ ನೀವೇನು ಸೇವ್ ಮಾಡ್ತಿರಲ್ಲ ಫೀಸ್ನ, ಅದನ್ನು ನೀವು ಒಳ್ಳೆ ಟ್ಯೂಷನ್ಸ್ಗೆ ಹಾಕ್ಬೋದು. Okay, so hopefully as part of this video ನಿಮಗೆ ಪಿ ಯು ಸಿ ಕೋರ್ಸ್ ಬಗ್ಗೆ ಸಂಪೂರ್ಣ ಮಾಹಿತಿ ಸಿಕ್ತು ಅನ್ಕೋತೀನಿ. Science Stream ಬಗ್ಗೆ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು ಫ್ರೆಂಡ್ಸ್.